ಬಾದಾಮಿ ಬನಶಂಕರಿ ದೇವಿ ಆ, ದರ್ಶನಕ್ಕೆ ಬರುವಂಥ ಭಕ್ತಾದಿಗಳಿಗೆ ಇವತ್ತಿನ ದಿವಸ ಬಸ್ಸಿನ ಸೌಕರ್ಯ ಕಲ್ಪಿಸಿಲ್ಲ ಅನ್ನುವಂಥ ಆರೋಪ K S R T C ಇಲಾಖೆ ಮತ್ತು ಆ ಡಿಪೋ ಮ್ಯಾನೇಜರ್ ಮೇಲೆ, ಬಾದಾಮಿ ಡಿಪೋಜರ್ ಮೇಲೆ ಜನಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ತಾವು ಡಿಪೋ ಮ್ಯಾನೇಜರ್ ಏನು ಹೇಳ್ತೀರಿ?
ನಾನು ಘಟಕ ವ್ಯವಸ್ಥಾಪಕ ಕೆ ಎ ಕೋರಿ, ಬಾದಾಮಿ ಘಟಕ. ತಾವು ಹೇಳಿದ ಜನರ ಬೇಡಿಕೆಗೆ ಅನುಸಾರವಾಗಿ ನಾನು ಸ- ಸ್ವತಃ ಖುದ್ದಾಗಿ ಬನಶಂಕರಿ ತಾಯಿ ದೇವಸ್ಥಾನಕ್ಕೆ ಪ ಸ್ಥಳ ಪರಿಶೀಲನೆ ಮಾಡಕ್ಕೆ ಬಂದಾಗ ಇಲ್ಲಿ ಸಾಕಷ್ಟು ಅಡೆತಡೆಗಳುಂಟು. ನಮ್ಮ ಬಸ್ ಟರ್ನ್ ಆಗಲಿಕ್ಕೆ ರಿಕ್ಷಾಗಳು ಮತ್ತು ಅಂಗಡಿಗಳು ಬಸ್ ಟರ್ನ್ ಆಗ್ಲಿಕ್ಕೆ ಭಾಳ ತೊಂದರೆ ಇತ್ತು. ನಾನು ಈಗಾಗಲೇ ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಬಾಗಲಕೋಟೆ ವಿಭಾಗ, ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಗದಗ ವಿಭಾಗ ಆದೇಶವಿದ್ದರೂ ಕೂಡ ಇಲ್ಲಿ ಏನು ರಿಕ್ಷಾಗಳು ಒಂದು ರೋಡ್ ಬ್ಲಾಕ್ ಮಾಡಿ ಆ, ನಮ್ಮ ಬಸ್ಗಳಿಗೆ ಅಡೆತಡೆ ಉಂಟು ಮಾಡೋದು ಸ್ಥಳ ಪರಿಶೀಲನೆ ಮಾಡಿದೆ. ಖುದ್ದಾಗಿ ನಾನೇ ಬಂದಿದ್ದೇನೆ. ಇವತ್ತು ತಾವೇನಾದರೂ ಭಕ್ತಾದಿಗಳಿಗೆ ಅನುಕೂಲ ಮಾಡೋ ದೃಷ್ಟಿಯಲ್ಲಿ ನಮ್ಮ ತಾಲೂಕಿನಿಂದ ಬರ್ತಾರೆ, ಬೇರೆ ಬೇರೆ ಜಿಲ್ಲೆದಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಕೂಡ ಬರ್ತಾರೆ. ಬಹುಶಃ ಈ ಶಕ್ತಿಪೀಠ ಬನಶಂಕರಿ ತಾಯಿ ದರ್ಶನಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತಗಳು ಬರುವುದರಿಂದ ನಮ್ಮ ಸಾರಿಗೆ ಇಲಾಖೆ ಯಾವತ್ತೂ ಜನರ ಸೇವೆ ಮಾಡುವಂಥ ಇಲಾಖೆ ಆಗಿರೋದ್ರಿಂದ ನಾನು ಇವತ್ತೇ ಸ್ಥಳ ಪರಿಶೀಲನೆ ಮಾಡಿ ತಾವು ಅಥವಾ ಏನು ಪಂಚಾಯಿತಿ ಚೊಳಚಗುಡ್ಡದವರು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಈ ದೇವಸ್ಥಾನದ ಕಮಿಟಿ ಚೇರ್ಮನ್ರಾಗಿರ್ಬೋದು ಮತ್ತು ಸದಸ್ಯರಾಗಿರ್ಬೋದು, ತಾವು ಕೂಡ ಕೈ ಜೋಡಿಸಿದ್ದೇ ಆದಲ್ಲಿ ನಾನು ಇವತ್ತಿನಿಂದ ಈಗಲಿಂದಲೇ ನಮ್ಮ ಸಾರಿಗೆ ವ್ಯವಸ್ಥೆಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಅತ್ಯಂತ ಒಂದು ಒಮ್ಮತ ಮನಸ್ಸಿನಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ತಮ್ಮದು ಕೂಡ ಕೈ ಜೋಡಿಸ್ಬೇಕಾಗ್ಯದ. ಬಸ್ಗಳು ಬರಲಿಕ್ಕೆ ಹೋಗಲಿಕ್ಕೆ ಅನುಕೂಲ ಮಾಡಿಕೊಟ್ರೆ ನಾನು ಇವತ್ತೇ ಕಾರ್ಯಾಚರಣೆ ಮಾಡ್ತೀನಿ ಅಂತೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
Badami K S R T C depot manager ಕೋರಿಯವರು ಬನಶಂಕರಿ ದೇವಸ್ಥಾನದ ಹತ್ತಿರ ಸರ್ಕಲ್ಗೆ ಬಂದು ಪರಿಶೀಲನೆ ಮಾಡಿದಾಗ ಸರ್ಕಲ್ನಲ್ಲಿರುವ ಆಟೋಗಳು ಹಾಗೂ ಅಂಗಡಿ ಮುಂಗಟ್ಟುಗಳನ್ನು ಗ್ರಾಮ ಪಂಚಾಯತಿ ಚೊಳಚಗುಡ್ಡ ಅ, ಅಭಿವೃದ್ಧಿ ಅಧಿಕಾರಿಗಳು ತತ್ಕ್ಷಣವಾಗಿ ಇವನ್ನು ತೆರವುಗೊಳಿಸಿ ನಾವು ತಕ್ಷಣವಾಗಿ ಬಸ್ ಸಂಚಾರವನ್ನು ಪ್ರಾರಂಭ ಮಾಡುತ್ತೇವೆ ಅಂತ ಹೇಳಿ ಮಾಧ್ಯಮದ ಮುಂದೆ ಹೇಳಿಕೆ ನೀಡಿದರು. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನರೂಪ. ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗರೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.